ನನ್ನ ಅಕ್ಕಪಕ್ಕದಲ್ಲಿ ಮರಗಳು, ಈ ಪೊದೆಗಳು, ಈ ಹೂವುಗಳು ನೋಡ್ತಿದ್ದೀರಾ ಅಲ್ವಾ? ಎಷ್ಟು ಸುಂದರವಾಗಿದೆ. ಒಂದು ಸಲ ನೀವು ಇದನ್ನು ನೋಡಿದ್ರೆ ನೆನಪಿರುತ್ತೆ. ಇದೇ ಪ್ರಕಾರ ಯಾವಾಗ ಪ್ರೇಮದ ಮಾತು ಬರುತ್ತೋ ಆಗ ಎಲ್ಲರೂ ಮುಖದ ಸ್ಮರಣೆ ಮಾಡ್ಕೋತಾರೆ. ಇಂಥ ಕಣ್ಣು, ಇಂಥ ನಗು, ತಿರುಚಿದ ಹುಬ್ಬು, ಗಾಢವಾದ ಕೂದಲು. ಆದರೆ ಇದೇ ಪ್ರೇಮದ ಅಸ್ತಿತ್ವನ ಅಲ್ಲ, ಇದು ಆ ಶರೀರದ ಅಸ್ತಿತ್ವ. ನಮ್ಮ ಕಣ್ಣುಗಳು ನೋಡಿದ್ದು, ನಮ್ಮ ಮನಸ್ಸು ಸ್ವೀಕಾರ ಮಾಡಿದ್ದು. ಆದರೆ ಪ್ರೇಮ, ಪ್ರೇಮ ಬೇರೇನೇ ಇದೆ. ಪ್ರೇಮ ಆ ವಾಯುವಿನ ಥರ ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರೋದು. ಆದರೆ ಅದೇ ನಮಗೆ ಜೀವನ ಕೊಡೋದು. ಜಗತ್ತು ಯಾವುದಾದರೂ ಸ್ತ್ರೀಯನ್ನ ಕುರೂಪಿ ಅನ್ಬಹುದು. ಯಾಕೆ ಅಂದರೆ ಅದು ಅವಳನ್ನ ಭೌತಿಕ ಕಣ್ಣಿಂದ ನೋಡುತ್ತೆ. ಆದರೆ ಅವಳ ಸಂತಾನ ಅವಳನ್ನ ಜಗತ್ತಿನಲ್ಲೇ ಸುಂದರ ಅನ್ಕೊಳ್ಳುತ್ತೆ. ಯಾಕೆ ಅಂದರೆ ಅದು ಭಾವದಲ್ಲಿ ಸೇರಿರೋದು. ಭೌತಿಕ ಕಣ್ಣಿಂದ ನೋಡಿದ್ರೆ ಬೇಕಾದ್ದನ್ನ ಗುರುತಿಸೋಕ್ಕಾಗಲ್ಲ. ರಾಧಾ ನನ್ನನ್ನು ಹೇಗೆ ಗುರುತಿಸ್ಲಿಲ್ವೋ ಹಾಗೆ. ಅದಕ್ಕೆ ನೀವು ಪ್ರೇಮನ ನೋಡಬೇಕು ಅಂದರೆ ಮನದ ಕಣ್ಣು ತೆಗಿಬೇಕು. ಹಾಗೆ ಪ್ರೇಮದಿಂದ ಹೇಳಬೇಕು, ರಾಧೇ ರಾಧೇ.